ಇನ್ನು panchamasali ಮೀಸಲಾತಿಗಾಗಿ ನಡೆದಂತಹ ಹೋರಾಟದ ವೇಳೆ ನಡೆದಂತಹ ಲಾಠಿ ಚಾರ್ಜ್ ವಿಚಾರವಾಗಿ ಸರ್ಕಾರ ಹಾಗೂ ವಿರೋಧ ಪಕ್ಷಗಳ ನಡುವೆ ಜಟಾಪಟಿ ಇವತ್ತು ಕೂಡ ಮುಂದುವರೆದಿದೆ. ಇದರ ನಡುವೆ ವಿಧಾನಸಭೆಯಲ್ಲಿ ವಕ್ಫ್ ವಿಷಯವನ್ನು ಹಿಡ್ಕೊಂಡು ವಿರೋಧ ಪಕ್ಷ ಬಿಜೆಪಿ ಸರ್ಕಾರದ ವಿರುದ್ಧ ಕಿಡಿಕಾರಿದೆ.
ಲಾಠಿ ಚಾರ್ಜ್ ಸಮರ್ಥಿಸಿಕೊಂಡ ಮುಖ್ಯಮಂತ್ರಿ, ಸಾಕ್ಷಿ ಇದೆ ಬೇಕಾ ಎಂದು ಮಾಧ್ಯಮಗಳಿಗೆ ಪ್ರಶ್ನೆ. Panchamasali ಮೀಸಲಾತಿ ಹೋರಾಟದ ವೇಳೆ ನಡೆದಿದ್ದ ಲಾಠಿ ಚಾರ್ಜ್ ಬಗ್ಗೆ ವಿಜಯಪುರದಲ್ಲಿ CM ಸಮರ್ಥಿಸಿಕೊಂಡಿದ್ದಾರೆ. panchamasali ಹೋರಾಟಗಾರರೇ ಕಲ್ಲು ತೂರಾಟ ಮಾಡಿದ್ದಾರೆ ಎಂದಿರುವ CM, ಪ್ರಜಾಪ್ರಭುತ್ವದಲ್ಲಿ ಹೋರಾಟಕ್ಕೆ ತಕರಾರಿಲ್ಲ, ಆದರೆ ಹೋರಾಟ ಕಾನೂನು ವ್ಯಾಪ್ತಿಯಲ್ಲಿ ಇರಬೇಕು ಎಂದಿದ್ದಾರೆ. ಜೊತೆಗೆ ಹೋರಾಟದಲ್ಲಿ ಏನೆಲ್ಲ ಆಯ್ತು ಅನ್ನೋ ಬಗ್ಗೆ ಎಳೆ ಎಳೆಯಾಗಿ ಬಿಡಿಸಿಟ್ಟಿದ್ದಾರೆ.
ಇವರು ಚಳವಳಿ ಮಾಡ್ತೀವಿ ಅಂತ ಹೇಳಿದ್ರು, ಮಾಡಿ ಅಂತಂದೆ. ಟ್ರ್ಯಾಕ್ಟರ್ ಮೂಲಕ ಮಾಡ್ತೀವಿ ಅಂತಂದ್ರು, ಟ್ರ್ಯಾಕ್ಟರ್ ತಗೊಬಂದು ಚಳವಳಿ ಮಾಡ್ತೀವಿ ಅಂದರು. ಟ್ರ್ಯಾಕ್ಟರ್ ಮೂಲಕ ಮಾಡೋಕ್ಕಾಗಲ್ಲ ಅಂತಂದರು. They went to the court. ಕೋರ್ಟ್ನವ್ರು ಏನು ಹೇಳಿದ್ರು, ಶಾಂತಿಯುತವಾಗಿ ಮಾಡಿ ಅಂತ ಹೇಳಿದ್ರು. ಸಾರ್ವಜನಿಕರಿಗೆ ತೊಂದರೆ ಕೊಡದೇ ರೀತಿಯಲ್ಲಿ ಶಾಂತಿಯುತವಾಗಿ ಮಾಡಿ ಅಂತ ಹೇಳಿದ್ರು. ಇವರು ಶಾಂತಿಯುತವಾಗಿ ಮಾಡೋದ್ರ ಬದಲು ಇವರು ಕಾನೂನನ್ನು ಕೈಗೆ ತಗೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ರು. ಸುಧಾಕರ, ವೆಂಕಟೇಶ್, ಮಾದೇವಪ್ಪ ಮೂರು ಜನ ಕಳಿಸ್ಕೊಟ್ಟೆ. ಅವರು ಕರೆದಿದ್ದಾರೆ, ಹೋಗಿ ನೀವು ಒಂದು 10-15 ಜನ ಬರ್ರಿ, ಚೀಫ್ ಮಿನಿಸ್ಟರ್ ಜೊತೆ ಮಾತಾಡಿಸ್ತೀವಿ ಅಂತ. ಆ ಚೀಫ್ ಮಿನಿಸ್ಟರ್ ಜೊತೆ ಮಾತಾಡಿಸ್ತೀವಿ ಅಂತ ಕರೆದ್ರೂ ಕೂಡ ಬರಲಿಲ್ಲ. ಇಲ್ಲ, ಚೀಫ್ ಮಿನಿಸ್ಟರ್ ಬರಬೇಕು ಇಲ್ಲಿಗೆ ಅಂತಂದರು.
ಮೀಸಲಾತಿ ರಾಜಕೀಯ ಆಗಬಾರದು, ಸರ್ಕಾರ ಕಾನೂನು ಪಾಲಿಸಿದೆ ಎಂದಿದ್ದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾತಿಗೆ ಯತ್ನಾಳ್ ತಿರುಗೇಟು ನೀಡಿದ್ದು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಮ್ಮ ಹೋರಾಟಕ್ಕೆ ಬಂದಾಗ ಸಮಾಜದ ಮಗಳಾಗಿ ಬಂದಿದ್ದೇನೆ ಅಂದಿದ್ರು. ನಿನ್ನೆ ಸದನದಲ್ಲಿ ಸರ್ಕಾರದ ಪ್ರತಿನಿಧಿಯಾಗಿ ಹೋಗಿದ್ದೆ ಅನ್ನೋ ಮೂಲಕ ಅವರ ದ್ವಿಮುಖ ನೀತಿ ಬಯಲಾಗಿದೆ ಅಂದಿದ್ದಾರೆ. ಜೊತೆಗೆ ಇನ್ಮುಂದೆ ಸಿದ್ದರಾಮಯ್ಯ ಬಳಿ ಯಾವುದೇ ಮೀಸಲಾತಿ ಸಲುವಾಗಿ ಹೋಗಲ್ಲ ಎಂದಿದ್ದಾರೆ.
ಕಾನೂನನ್ನ ಯಾರು ಕೈಗೆತ್ಕೊಳ್ಬಾರ್ದು, ಇಷ್ಟೇ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದು ಸರ್ಕಾರದ ಕರ್ತವ್ಯ. ಅದೊಂದು ಸರ್ಕಾರ ಏನು ಅವರು ಮಾಡಬೇಕಾಗಿತ್ತು ಅದನ್ನು ಮಾಡಿದ್ದಾರೆ. ಯಾಕಂದರೆ ಕಾನೂನನ್ನು ಯಾರೂ ಕೂಡ ಕೈಗೆತ್ಕೊಳ್ಬಾರ್ದು.
ನೋಡ್ರಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅವತ್ತು ನಮ್ಮ ಹೋರಾಟಕ್ಕೆ ಬಂದಾಗ ಏನು ಹೇಳಿದ್ರು, ಸಮಾಜದ ಮಗಳಾಗಿ ಈ ಹೋರಾಟದಲ್ಲಿ ಭಾಗವಹಿಸ್ತೀನಿ ಅಂತ ಹೇಳಿ. ನಿನ್ನೆ ಅಸೆಂಬ್ಲಿಯಲ್ಲಿ ಹೇಳ್ತಾರೆ, ನಾನು ಸರ್ಕಾರದ ಪ್ರತಿನಿಧಿಯಾಗಿದ್ದೆ ಅಂತ. ಈ ದ್ವಿಮುಖ ನೀತಿಯ ಏನು ನಾಯಕರದಾರಲ್ಲ, ಅವರೆಲ್ಲ ಬಣ್ಣ ಬಯಲಾಗಿದೆ. ಈಗ ಅವರಿಗೆ ನಿಜವಾಗಿ ಕೊಡಬೇಕಾಗಿತ್ತು, ಅದು ಕೊಡ್ತಿದ್ರು. ಆದರೆ ನಿನ್ನೆ ವಿಧಾನ ಪರಿಷತ್ನಲ್ಲಿ ಹೇಳಿಬಿಟ್ಟಾರೆ ಸಿದ್ದರಾಮಯ್ಯನವರು, ಸಂವಿಧಾನದ ಅವರು ಸಂವಿಧಾನ ವಿರುದ್ಧ ಮುಸ್ಲಿಮರಿಗೆ ಕೊಟ್ಟಾರೆ. ಸುಪ್ರೀಂ ಕೋರ್ಟ್ನಿಂದನೇ ನಾವು ಚಾಲೆಂಜ್ ಮಾಡ್ತೀವಿ, ಅದನ್ನು ರದ್ದುಪಡಿಸಿ ಎಲ್ಲ ನಮ್ಮ ಮರಾಠ ಸಮಾಜ, ಜೈನ್ ಸಮಾಜ, ಯಾವ್ಯಾವ ಸಮುದಾಯಗಳು ಬಿಟ್ಟು ಹೋಗ್ಯಾವಲ್ಲ ಅವಕ್ಕೆಲ್ಲಕ್ಕೂ ನಾವು ರಿಸರ್ವೇಷನ್ ನಮ್ದು ಏನು 7% ಕೊಟ್ಟಿವಿ, ಅದನ್ನು ಸುಪ್ರೀಂ ಕೋರ್ಟ್ನಲ್ಲೇ ಮಾನ್ಯತೆ ಮಾಡುವಂಥ ಕೆಲಸಕ್ಕೆ ನಾವು ಪ್ರಾರಂಭ ಮಾಡ್ತೀವಿ. ಇನ್ನು ಮುಂದೆ ಸಿದ್ದರಾಮಯ್ಯನ ಮುಂದೆ ನಾವು ಯಾವುದೇ ನಮ್ಮ ಮೀಸಲಾತಿ ಸಲುವಾಗಿ ಅವ್ರ ಬಳಿ ಹೋಗೋದಿಲ್ಲ.
ಇನ್ನು ವಿಜಯಪುರದಲ್ಲಿ ಸರಕಾರದ ಲಾಠಿ ಚಾರ್ಜ್ ಖಂಡಿಸಿ ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡಲಾಯಿತು. ಹಿಟ್ನಳ್ಳಿ ಟೋಲ್ ಬಳಿ ಮಾನವ ಸರಪಳಿ ನಿರ್ಮಿಸಿ ಆಕ್ರೋಶ ವ್ಯಕ್ತಪಡಿಸಿದ್ರು. panchamasali ಜಗದ್ಗುರುಗಳ ಬಳಿ ಕ್ಷಮೆ ಯಾಚಿಸುವಂತೆ ಆಗ್ರಹಿಸಿದ್ರು. ಸದನದಲ್ಲಿ ಪ್ರತಿಧ್ವನಿಸಿದ ವಕ್ಫ್ ಆಸ್ತಿ ವಿಚಾರ. ಸರಕಾರದ ಮಾತಿಗೆ ಕೆರಳಿದ ವಿಪಕ್ಷ ನಾಯಕರು. panchamasali ಮೀಸಲಾತಿ ಹೋರಾಟ ಒಂದು ಕಡೆ ಆದರೆ ಸದನದಲ್ಲಿ ಇವತ್ತು ವಕ್ಫ್ ಆಸ್ತಿ ವಿಚಾರ ಮಾರ್ದನಿಸಿತು. ಯಾರನ್ನು ಬೇಕಿದ್ರೂ ಎದುರು ಹಾಕೊಳ್ಳಿ, ಆದರೆ ರೈತರನ್ನು ಎದುರು ಹಾಕಿಕೊಳ್ಳಬೇಡಿ. ವಕ್ಫ್ ಅನ್ನೋದು ಕಪ್ಪು ಬೆಕ್ಕು ಅಂದ್ರು. ಜೊತೆಗೆ ಕೆಲವು ಬೇಡಿಕೆಗಳನ್ನು ಮುಂದಿಟ್ರು. ಆಗ ಸೆಂಟರ್ ವಕ್ಫ್ ಆಕ್ಟ್ ಬದಲಿಸಿ ಎಂದು ರಾಯರೆಡ್ಡಿ ಮತ್ತು ಶಿವಲಿಂಗೇಗೌಡ ತಿರುಗೇಟು ಕೊಟ್ರು.
ಬ್ಲ್ಯಾಕ್ ಕ್ಯಾಟ್ ಇದು ಕತ್ಲಲ್ಲಿ ಏನು ಕಾಣಿಸಲ್ಲ, ಬೆಳಕು ಚೆಲ್ಲಿದ್ರೆ ಮಾತ್ರ ಕಾಣಿಸೋದು. ಈ ವಕ್ಫ್ ಬೋರ್ಡ್ ಭೂತ ಒಂಥರ ದೆವ್ವದ ರೀತಿ ಇಡೀ ಕರ್ನಾಟಕವನ್ನ ಕಾಣ್ತಾ ಇದೆ. ಕಣ್ಣು ಬಿಟ್ಟು ನೋಡಿ ಸರ್ಕಾರ, ಯಾರನ್ ಬೇಕಾದ್ರೂ ಎದುರಾಕೊಳ್ಳಿ ನೀವು, ಕರ್ನಾಟಕದಲ್ಲಿರೋ ರೈತರನ್ನ ಎದುರಾಕೊಂಬೇಡಿ ನೀವು.
ಸೆಂಟ್ರಲ್ ವಕ್ಫ್ ಆಕ್ಟ್ ಅನ್ನ ಚೇಂಜ್ ಮಾಡಿಸಿ.
ವಕ್ಫ್ ಮಂಡಳಿಯ
ಸೆಂಟ್ರಲ್ ವಕ್ಫ್ ಆಕ್ಟ್ ಅನ್ನ ಚೇಂಜ್ ಮಾಡಿದ್ರೆ ಇವೆಲ್ಲ
1900 ಹೇಳ್ತೀನಿ ಅದನ್ನು
ಮಾಡಿಸಿ. ಅದನ್ನ ಮಾಡಿಸಿದ್ರೆ ಇವೆಲ್ಲ ಮಾಡ್ಲಿಕ್ಕಾಗುತ್ತೆ.
ಹಿಂದೂಗಳಿಗೆ ಅನ್ಯಾಯ ಆಗ್ತಿದೆ ಎಂದಾಗ ಸಚಿವ ಜಮೀರ್ ಎದ್ದು ನಿಂತು ಮುಜರಾಯಿಯಲ್ಲಿ ಆಸ್ತಿ ಎಷ್ಟಿದೆ ಗೊತ್ತಿದ್ಯಾ ಎಂದು ಪ್ರಶ್ನಿಸಿದ್ರು. ಮುಜರಾಯಿಯಲ್ಲಿ ಎಷ್ಟು ಆಸ್ತಿ ಗುಳುಮಾಗಿದೆ ಗೊತ್ತಿದ್ಯಾ ಅಂತ ಕಿಡಿಕಾರಿದ್ರು. ಈ ನಡುವೆ ಮಾತನಾಡಿದ ವಿಪಕ್ಷ ನಾಯಕ ಆರ್ ಅಶೋಕ್, ಬ್ರಿಟಿಷರಂತೆ ಕಾಂಗ್ರೆಸ್ ಕೂಡ ಹಿಂದೂ ಮುಸ್ಲಿಮರನ್ನು ಒಡೆದು ಆಳುವ ನೀತಿ ಅನುಸರಿಸುತ್ತಿದೆ ಎಂದಿದ್ದಾರೆ.
ಹಿಂದೂಗಳಿಗೆ ಅನ್ಯಾಯ ಅಂತಿರಲ್ಲ, ಮುಜರಾಯಲ್ಲಿ ಎಫ್ ಆಸ್ತಿ ಇದೆ ಸ್ವಾಮಿ.
ಹಿಂದೂಗಳನ್ನೇ ಟಾರ್ಗೆಟ್ ಮಾಡ್ತಾ ಇರೋದು, ಹಿಂದೂಗಳನ್ನೇ ಟಾರ್ಗೆಟ್ ಮಾಡ್ತಾ ಇರೋದು ಹಿಂದೂಗಳ ಆಸ್ತಿನೇ ಹೊಡಿತಾ ಇರೋದು ನೀವು.
ಮುಜರಾಯಲ್ಲಿ ಆಸ್ತಿ ಎಷ್ಟಿದೆ? ಮುಜರಾಯಲ್ಲಿ ಮುಜರಾಯಿ ಆಸ್ತಿ ಎಷ್ಟಿದೆ ಅಂತ ಹೇಳಿ ಒಂಚೂರು.
ಹಿಂದೂಗಳ ದೇವಸ್ಥಾನನೇ ಹೊಡಿತಾ ಇರೋದು.
ಮುಜರಾಯಿ ಆಸ್ತಿ ಎಷ್ಟಿದೆ ಗೊತ್ತಿದ್ಯಾ?
ಈ ಹಿಂದೂ ಭೂಮಿ ಕಬಳಿಸಬಾರ್ದು ನೀವು.
ಮುಜರಾಯಿ ಆಸ್ತಿ ಎಷ್ಟಿದೆ ಗೊತ್ತಾ? ಅದು ಮುಜರಾಯಲ್ಲಿ ಎನ್ಕ್ರೋಚ್ಮೆಂಟ್ ಆಗಿರೋದು ಗೊತ್ತಿದ್ಯಾ?
ಬ್ರಿಟಿಷರು ಹಿಂದೂ ಮುಸ್ಲಿಮರನ್ನ ಹೊಡೆದ್ರು.
ಬೀದರ್ನಲ್ಲಿ
ನೀವು ಅದೇ ದಾರಿಯಲ್ಲಿ ಕಾಂಗ್ರೆಸ್ ಅವರು ಹಿಂದೂ ಮುಸ್ಲಿಮನ್ನ ಹೊಡಿತಾ ಇದ್ದೀರಾ ನೀವು.
ಈಗ ಹಿಂದೂ ಮುಸ್ಲಿಂ ಮಾಡ್ತಾ ಇರೋದು ನೀವು.
ಅದನ್ನೇ ಹೊಡಿತಾ ಇರೋದು ನೀವು. ಕಾಂಗ್ರೆಸ್ ಅನ್ನ ಅದೇ ಯಾಕಂದ್ರೆ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು
ಇತಿಹಾಸ ತೆಗೀರಿ, ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ. ಯಾವಾಗ ಚುನಾವಣೆ ಬಂದಿದೆ, ಚುನಾವಣೆ ಜನಗಳ ಮಧ್ಯದಲ್ಲಿ ಹೋಗಿ ನಮ್ಮ ಸಾಧನೆ ಅನ್ನೋದು ನಮ್ಮ ನೀವು ಯಾವ ತರ ಸಾಧನೆ ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್, ನಿಮ್ಗೆ ಹಿಂದೂನು ಬೇಕಾಗಿಲ್ಲ, ಯಾವ ಮುಸಲ್ಮಾನ್ ಬೇಕಾಗಿಲ್ಲ.
ಅವರು ಕಾಂಗ್ರೆಸ್ ಅವರು, ಇದು ಬ್ರಿಟಿಷರು, ಕಾಂಗ್ರೆಸ್ ಅಧ್ಯಕ್ಷರು ಬ್ರಿಟಿಷರು. ಅದರಿಂದ ನಿಮ್ ತಲೆಯಲ್ಲಿ ಅದೇ, ನಿಮ್ಮ ತಲೆಯಲ್ಲಿ ಅದೇ ಬಂದ್ಬಿಟ್ಟಿದೆ.
ನಿಮ್ಗೆ ಬೇಕಾಗಿರೋದು ಅಧಿಕಾರ, ನಿಮ್ಗೆ ಬೇಕಾಗಿರೋದು ಅಧಿಕಾರ.
ಒಟ್ಟಲ್ಲಿ ಹಿಂದೂಗಳ ಆಸ್ತಿಯನ್ನ ಕಬಳಿಸ್ಬೇಕು.
ಕಾಂಗ್ರೆಸ್ ಬ್ರಿಟಿಷರ ಪಕ್ಷದ ಇತಿಹಾಸ ತೆಗೀರಿ.
ನಮ್ಮ ವಿರೋಧ ಪಕ್ಷದ
ಈ ನಡುವೆ ಎದ್ದು ನಿಂತ ಕಾಂಗ್ರೆಸ್ ಶಾಸಕ ರಿಜ್ವಾನ್ ಅರ್ಷದ್, ಬಿಜೆಪಿಯ 3-3 ತಂಡ ಪ್ರವಾಸ ಮಾಡ್ತಿದೆ, ಅಫಿಷಿಯಲ್ ಬಿಜೆಪಿ ರೆಬಲ್ ಬಿಜೆಪಿ ಅಂದಾಗ ಎದ್ದು ನಿಂತ ಬಿಜೆಪಿ ಶಾಸಕ ಆಕ್ಷೇಪ ವ್ಯಕ್ತಪಡಿಸಿದ್ರು.
ದಯಮಾಡಿ ವಿಷಯಕ್ಕೆ ಬನ್ನಿ. ದಯಮಾಡಿ ವಿಷಯಕ್ಕೆ ಬನ್ನಿ. ದಯಮಾಡಿ ವಿಷಯಕ್ಕೆ ಬನ್ನಿ.
ಆಗ ಸದಸ್ಯರಿಗೆ ಪಾಠ ಮಾಡಿದ ಸ್ಪೀಕರ್ ಯುಟಿ ಖಾದರ್, ಸದನದಲ್ಲಿ ಮಾತನಾಡಲು ಸದಸ್ಯರಿಗೆ ಕಾನೂನಿನಲ್ಲಿ ಅವಕಾಶವಿದೆ, ಸದನದಲ್ಲಿ ಮಾತನಾಡಿದ್ದನ್ನು ಕೋರ್ಟ್ ಕೂಡ ಪ್ರಶ್ನೆ ಮಾಡುವಂತಿಲ್ಲ ಅಂತ ತಿಳಿಸಿದ್ರು.
ಮತ್ತೆ ನೀವೆಲ್ಲ ಅಲ್ಲ, ನೀವೆಲ್ಲ ಅರ್ಥ ಮಾಡಿಕೊಳ್ಳಿ. ಅವರು ಮಾತಾಡುವಾಗ ಅವ್ರಿಗೆ ಏನು ಬೇಕಾದ್ರೂ ಮಾತಾಡ್ಲಿಕ್ಕೆ ಒಂದು ಈ ಅಸೆಂಬ್ಲಿ ಒಳಗಡೆ ಅವ್ರಿಗೆ privilege, no one can question any.
4,500 ಎಕರೆ ಭೂಮಿಗೆ ನೋಟಿಸ್ ಕೊಟ್ಟಿದ್ದು ಬಿಜೆಪಿ ಸರ್ಕಾರ. ಅವರನ್ನು ನಾನು ಅಪ್ರಿಷಿಯೇಟ್ ಮಾಡ್ತೀನಿ ಅಂದಾಗ ಮತ್ತೆ ಗದ್ದಲ ಏರ್ಪಡ್ತು. ಬಿಜೆಪಿ ಶಾಸಕ ಚನ್ನಬಸಪ್ಪ ನಡುವೆ ಮಾತಿನ ಚಕಮಕಿ ನಡೆಯಿತು. ಬಿಜೆಪಿ ರಾಜ್ಯಾಧ್ಯಕ್ಷರೂ ಆಗಿರುವ ಶಾಸಕ ವಿಜಯೇಂದ್ರ ಮಾತನಾಡಿ ರೈತರ ಆತಂಕದ ಬಗ್ಗೆ ಸರ್ಕಾರದ ಗಮನ ಸೆಳೆದ್ರು. ವಕ್ಫ್ ಆಸ್ತಿ ಅಂತ ಎಂಟ್ರಿ ಆದರೆ ಸಾಲಕ್ಕೂ ತೊಂದರೆ, ಮಾರಾಟ ಮಾಡುವುದಕ್ಕೂ ತೊಂದರೆ ಅನ್ನೋದನ್ನ ತಿಳಿಸಿದ್ರು.
ಕಲಂ 11ರಲ್ಲಿ ಇವತ್ತೇನು ವಕ್ಫ್ ಅಂತೇಳಿ ಎಂಟ್ರಿ ಆಗಿದೆ. ಇವತ್ತು ರೈತರು ಯಾಕೆ ಆತಂಕಕ್ಕೀಡಾಗಿದ್ದಾರೆ ಅಂತ ಹೇಳಿದ್ರೆ, ರೈತರ ಜಮೀನುಗಳು ಕಲಂ 11ರಲ್ಲಿ ಏನು ಇವತ್ತು ವಕ್ಫ್ ಅಂತೇಳಿ ಎಂಟ್ರಿ ಆಗಿದೆ, ಆದ್ರೆ ಆ ಜಮೀನನ್ನ ಇವತ್ತು ಅದ್ರ ಮೇಲೆ ಸಾಲನೂ ತಗೊಳಕ್ಕಾಗ್ತಾ ಇಲ್ಲ. ಆ ಜಮೀನನ್ನ ಇವತ್ತು ಮಾರದೇ ಇರ್ತಕ್ಕಂಥ ಪರಿಸ್ಥಿತಿನೂ ಕೂಡ ಇವತ್ತು ರಾಜ್ಯದಲ್ಲಿ ನಿರ್ಮಾಣ ಆಗಿದೆ.
ದೇಶದಲ್ಲಿ ಅತಿ ವೇಗವಾಗಿ ಬೆಳೆಯುತ್ತಿರುವ ಆಸ್ತಿ ವಕ್ಫ್ ಆಸ್ತಿ. ಸೇನೆ, ರೈಲ್ವೆ ಬಳಿಕ ವಕ್ಫ್ ಆಸ್ತಿ ಮೂರನೇ ಸ್ಥಾನದಲ್ಲಿದೆ. ಒಮ್ಮೆ ಒಂದು ಆಸ್ತಿ ವಕ್ಫ್ ಆಸ್ತಿ ಎಂದು ಅನಿಸಿದ್ರೆ ಅದು ವಕ್ಫ್ ಆಸ್ತಿಯಾಗತ್ತೆ, ಎಲ್ಲಿಯೂ ಚಾಲೆಂಜ್ ಮಾಡೋಕೆ ಆಗಲ್ಲ. ಇಮ್ಮಡಿ ಪುಲಕೇಶಿ ಕಟ್ಟಿದ್ದ ದೇವಸ್ಥಾನ ವಕ್ಫ್ ಆಸ್ತಿಯಾಗಿದೆ. Police headquarters, DC, SP office ಕೂಡ ವಕ್ಫ್ ಆಸ್ತಿಯಾಗಿದೆ ಎಂದ್ರು.
ಇಮ್ಮಡಿ ಪುಲಿಕೇಶಿ ಕಟ್ಟಿದಂತ ಸೋಮೇಶ್ವರ ದೇವಸ್ಥಾನ ಇವತ್ತು ವಕಫು, ಪೊಲೀಸ್ ಹೆಡ್ ಕ್ವಾರ್ಟರ್ ವಕಫು, DC ಅವ್ರ ಮನೆ ವಕಫು, SP ಅವ್ರ ಮನೆ ವಕಫು, ಸಿವಿಲ್ ಹಾಸ್ಪಿಟಲ್ ವಕಫು. ಕರ್ನಾಟಕ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ 28 ಎಕರೆ ಇವತ್ತು ಅಲ್ಲಿ ಪರ್ ಸ್ಕ್ವೇರ್ ಫೀಟ್ 6,000ರಿಂದ 7,000 ರೂಪಾಯಿ ಇದೆ, ಅದು ವಕಫು. ನಮ್ಮ ಬಿಜಾಪುರಕ್ಕೆ ಬಂದಾಗ ಅವ್ರು ಹೇಳಿದ್ರು ಅಧ್ಯಕ್ಷರೇ 13,000 ಹತ್ತು, ಈಗ 16,500 ಆಗಿದೆ.
ಯತ್ನಾಳ್ ಮಾತಿನ ನಡುವೆ ಎದ್ದು ನಿಂತ ಸಚಿವ ಕೃಷ್ಣ ಬೈರೇಗೌಡ, 21ನೇ ಶತಮಾನದಲ್ಲಿ ಸುಳ್ಳಿಗೆ ವೇಗ ಬಂದಿದೆ, ವೇಗವಾಗಿ ಸತ್ಯದ ಸುದ್ದಿ ಹರಡಲ್ಲ, ಸುಳ್ಳಿಗೆ ಶರವೇಗ ಬಂದಿದೆ ಎಂದು ಆಕ್ಷೇಪಿಸಿದ್ರು.
ಅದೇ ಯಾವ ತರ ಸುಳ್ಳು
ಹರಡುವಷ್ಟು ವೇಗವಾಗಿ ಸತ್ಯ ಸುದ್ದಿ ಹರಡೋದಿಲ್ಲ ಅಧ್ಯಕ್ಷರೇ. ಅದು ಸುಳ್ಳಿಗೆ ಶರವೇಗ ಬಂದ್ಬಿಟ್ಟಿದೆ ಇವತ್ತಿನ 21ನೇ ಶತಮಾನದಲ್ಲಿ.
ಕೇಂದ್ರ ಸರ್ಕಾರ ವಕ್ಫ್ ಆಕ್ಟ್ ಅಮೆಂಡ್ಮೆಂಟ್ ತರುವ ಉದ್ದೇಶ ಸರಿಯಿದೆ. ವಕ್ಫ್ ಕಾಯ್ದೆ ಜಾರಿ ಬಗ್ಗೆ ಸರ್ವಾನುಮತದಿಂದ ನಿರ್ಣಯ ತೆಗೆದುಕೊಂಡು ಬೆಂಬಲ ಕೊಡೋಣ ಎಂದು ಯತ್ನಾಳ್ ಒತ್ತಾಯ ಮಾಡಿದ್ರು. ಆ ಬಳಿಕ ಸರ್ಕಾರ ಉತ್ತರ ಕೊಡಲು ಕೃಷ್ಣ ಬೈರೇಗೌಡರು ಎದ್ದು ನಿಂತಾಗ ಸೋಮವಾರ ಉತ್ತರ ಕೊಡಲಿ, ಈಗ ಚರ್ಚೆ ಮಾಡೋಣ ಎಂದು ಬಿಜೆಪಿ ನಾಯಕರು ಎದ್ದು ನಿಂತರು.
ಸೋಮವಾರ ಕೂಡ್ರಿ ಅಧ್ಯಕ್ಷರೇ, ಸತ್ಯದಿಂದ
ವಿಧಾನ ಪರಿಷತ್ನಲ್ಲೂ ಇವತ್ತು ವಕ್ಫ್ ವಿಚಾರವಾಗಿಯೇ ಚರ್ಚೆ ನಡೆಯಿತು. ಛಲವಾದಿ ನಾರಾಯಣಸ್ವಾಮಿ, ವಿಎಸ್ ಉಗ್ರಪ್ಪ, ರವಿಕುಮಾರ್ ಸೇರಿದಂತೆ ಹಿರಿಯ ನಾಯಕರು ಬಿಸಿ ಬಿಸಿ ಚರ್ಚೆ ನಡೆಸಿದ್ರು. Bureau report, News18.